Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಹಿಂದಿನ ವ್ಲಾಗಲ್ಲೇ ನೋಡಿದಾಗೆ ಮಂತ್ರಾಲಯದಲ್ಲಿ ಬಂದು ಸ್ಟೇ ಆಗಿದ್ವಿ. ಇನ್ನು ಬೆಳಗ್ಗೆ ಎದ್ದು ಬಂದು ಹೊರಗಡೆ ನಿಂತಿದ್ದೀವಿ. ಹೂವೆಲ್ಲ ಗಿಡಗಳು ತುಂಬ ತುಂಬಿದ್ವು, ಅಂದರೆ ಸೀಸನ್ ಅನಿಸುತ್ತೆ, ಗಿಡಗಳು ತುಂಬಾ ಹೂವು ಇದ್ವು. ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಇವಾಗ ಮಲ್ಲಿಗೆ ಹೂವು ಸೀಸನು ಕೂಡ ಇದೆ. ಕಳೆದ ಸರಿ ಬಂದಾಗ ಎಲ್ಲೂ ಕೂಡ ಮಲ್ಲಿಗೆ ಹೂವು ಸಿಗ್ತಾ ಇರಲಿಲ್ಲ. ಕನಕಾಂಬ್ರ ಬಿಟ್ಟರೆ ಕಾಕಡ ಇಷ್ಟೇ ಸಿಗ್ತಾ ಇದ್ದಿದ್ದು. ಬಟ್ ಈ ಸರಿ ಮಲ್ಲಿಗೆ ಹೂವಿನ ಸೀಸನ್ ಬಂದಿದೆ. ಇನ್ನು ಇವತ್ತು ಮಾರ್ನಿಂಗ್ ಫ್ರೆಶ್ ಆಗಿ ಎದ್ವಿ. ತುಂಬ ಖುಷಿ. ಅಲ್ಲಿ ಮಂತ್ರಾಲಯದಲ್ಲಿ ಇದ್ದರೆ ಒಂಥರ ಸಮಾಧಾನ, ಖುಷೀಲಿ ಎದ್ದು ಬಂದ್ವಿ. ಇನ್ನು ನಾವು ಬಂದಿದ್ದು ಫಸ್ಟು ಹುಡ್ಕೊಂಡು ಬಂದಿದ್ದೆ ಕಾಫಿ. ಕಾಫಿ ಸೌಂಡ್ ಕೇಳಿಸ್ತಿತ್ತು, ಅವಾಗಿನ್ನ ಮಲಗಿದ್ವಿ. ಕಾಫಿ ನೋಡೋಣ ಅಂತ ಹಾಗೆ ಹೊರಗೆ ಬಂದರು ಸೌಮ್ಯ ಮತ್ತು ಕವಿತಾ, ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಯಾರೂ ಕಾಣಿಸ್ತಾ ಇರಲಿಲ್ಲ. ಇನ್ನು ಕೆಳಗಡೆ ಇಲ್ಲೇ ಹೊರಗಡೆ, ಅಂದರೆ ರೂಮಿಂದ ಹೊರಗಡೆನೆ ಹೂವು ಕಾಫಿ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಬಂದ್ವಿ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು. ನಮಗೊಂದು ಏನಂದರೆ ಮಂತ್ರಾಲಯಕ್ಕೆ ಬಂದರೆ ಅಡಿಕ್ಷನು ಕಾಫಿ ಕುಡಿಯೋದು. ಕಾಫಿ ಕುಡಿದು ಹೂವು ತೊಗೊಂಡೋಗಿ ರೆಡಿ ಆದ್ವಿ. ಇನ್ನು ರೆಡಿ ಆಗಿದ್ದಾಯಿತು. ಈ ರೀತಿ ಸ್ಯಾರಿ ಹಾಕೊಂಡಿದ್ದು, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋ ಬ್ಲೌಸು. ಚೆನ್ನಾಗಿ ಕಾಣಿಸ್ತೈತಲ್ಲ ಈ ರೀತಿ. ಈ ಸ್ಯಾರಿ ಅಂದರೆ ಸಿಂಗಲ್ ಕಲರ್ ಇರೋದ್ರಿಂದ ವೈಟ್ ಕಲರ್ ಇರಲಿ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿದ್ದು, ಕುಚ್ಚು ಕಟ್ಟದ್ನಲ್ಲ ಅದು. ಇನ್ನು ಈ ರೀತಿ ಅಕ್ಕ ಬರೇ. ಇಲ್ಲಿ ಸೌಮ್ಯ, ಎಲ್ಲರೂ ಆಲ್ಮೋಸ್ಟ್ ಕ್ರೇಪ್ ಸಿಲ್ಕ್ ಸ್ಯಾರಿನೇ ಹಾಕೊಂಡಿರೋದು. ಇನ್ನು ಕವಿತಾ ಮೇಡಮ್, ಆಮೇಲೆ ಎಲ್ಲರೂ ಗಂಟು ಹಾಕೊಂಡಿದ್ವಿ. ತಿರ್ರೆ ಎಲ್ಲರೂ ಗಂಟು, ಎಲ್ಲರದು ಗಂಟು.
ಬಾರೆ.
ಬನ್ನಿ ಮೇಡಮ್. ಹೂವು ಮಾಡ್ದಿಲ್ಲ ಅಂತ ಅವ್ರು ಬರ್ತಾ ಇಲ್ಲ. ನೆಕ್ಸ್ಟ್ ಅವ್ರು ಹೂವು ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ. ಚೆನ್ನಾಗಿ ಕಾಣಿಸ್ತೈತಾ? ಹೆಂಗ್ ಕಾಣಿಸ್ತೈತೆ? ಆದ್ರೆ ಇವ್ರಿಬ್ರಿಗೂ ಹೈಟಾಗಿ ಕಾಣಿಸ್ತಾ ಇದೀನಿ, ಹೀಲ್ ಹಾಕೊಂಡ್ಬಿಟ್ಟಿದ್ದೀನಿ.
ಓ, ಇಲ್ಲಿ ತರಬೇಕಾಗಿತ್ತು.
ನಾನು ಹೀಲ್ ತಗೊಂಡ್ ಬಂದಿದ್ದಲ್ಲ.
ಫೋನ್ ಎತ್ಕೊಳ್ಳಿ. ದಿವ್ಯಾ, ಕವಿತಾ, ಇದು ರಮ್ಯಾ, ಚೈನ್ ಇದೇನ್ ಮಾಡೋದು ದುಡ್ಡು? 100 rupees change.
ಏ, ಇವಳ ಹತ್ರ ಇಸ್ಕೊಂಡ್ವಲ್ಲ ಚೇಂಜು ಎಲ್ಲ ಅವಳೆ ಈಗ ಕ್ಯಾಶಿಯರ್.
ಬಿತ್ತು, ಹೋಯ್ತು.
ಏನು ಏನೈತೆ?
ಒಂದು ಹೊಂಟೋಯ್ತು.
ಮೂರಿದ್ವಾ? ಎಲ್ಲಿಗೋಯ್ತು?
ಅಡಿಗೆ.
ಇನ್ನು ಎಲ್ಲರೂ ಇವತ್ತು ಕ್ರೇಪ್ ಸಿಲ್ಕ್ ಸ್ಯಾರಿನೇ ಹಾಕಿದ್ದು, ಹೊಸದೇನಲ್ಲ ಎಲ್ರದ್ದು. ಇದು ಆಲ್ರೆಡಿ ನಾನು ತೋರಿಸಿದ್ದೆ, ತುಂಬ ಮುಂಚೆನೇ ಸಂತು ಕೊಡಿಸಿದ್ದು. ಬಟ್ ಆದರೆ ಇಲ್ಲಿಗೆ ಹಾಕೊಳ್ಳೋ ಅಂಥ ಅದೃಷ್ಟ ನನಗಿತ್ತು. ಇನ್ನು ಎಲ್ಲರೂ ಅವ್ರವ್ರ ಹತ್ರ ಇದ್ದಿದ್ದ ಸ್ಯಾರಿಗಳನ್ನ ಹಾಕ್ಕೊಂಡಿದ್ದಷ್ಟೇ. ಇನ್ನು ಆ ಸ್ಯಾರಿಗೆ ಗಂಟು ಹಾಕ್ಕೊಂಡು ಹೂವು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿ ಈ ರೀತಿ ಹಾಕ್ಕೊಂಡಿದ್ವಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ ಸೀರೆ ಆ ಗಂಟು ಹಾಕ್ಕೊಂಡು ಹೋಗೋದು. ನಿಜಕ್ಕೂ ಟ್ರೆಡಿಷ್ನಲಾಗಿ ರೆಡಿ ಆಗಬೇಕು ದೇವರಿಗೆ, ಅಲಂಕಾರವಾಗಿ ತುಂಬ ರೆಡಿ ಆಗಬೇಕು ಅಂತಲ್ಲ, ಟ್ರೆಡಿಷ್ನಲಾಗಿ ರೆಡಿ ಆಗಬೇಕು ಅಂತ ಹೇಳಿ ಈ ರೀತಿ ರೆಡಿಯಾಗಿದ್ದು. ಇನ್ನು ಅಲ್ಲಿ ದರ್ಶನಕ್ಕೆ ನಮಗೋಸ್ಕರ ಇವ್ರು ವೆಯ್ಟ್ ಮಾಡ್ತಾಯಿದ್ರು. ಇವ್ರನ್ನ ಮುಂಚೆನೇ ತೋರಿಸಿದ್ದೀನಿ ನಿಮಗೆ, ಸುವರ್ಣ ಅಂತ ಹೇಳಿ ನಾನು ಬ್ಲೌಸ್ಗೆ ವರ್ಕ್ ಹಾಕಕ್ಕೆ ಹೋಗಿದ್ನಲ್ಲ ಅವರು ಇವರು, ಅವರು ಕೂಡ ಬಂದಿದ್ದರು ಅಲ್ಲಿ. ಹೇಗೆ ಅಂತ ಹೇಳ್ತೀನಿ. ಇನ್ನು ದರ್ಶನ ತುಂಬ ಚೆನ್ನಾಗಾಯಿತು. ಗರ್ಭಗುಡಿ ಹತ್ರನೇ ನಿಂತು ದರ್ಶನ ಮಾಡ್ಕೊಂಡು ಬಂದ್ವಿ. ಕಳೆದ ಸರಿ ಒಂಥರ ದರ್ಶನ ಹತ್ತಿರದಿಂದಲೇ ಮಾಡಿದ್ವಿ. ಈ ಸರಿ ಸುವರ್ಣವರಿಂದ ಹತ್ತಿರದಿಂದ ದರ್ಶನಕ್ಕೆ ಹೋದ್ವಿ. ಅವರು ಶುಕ್ರವಾರನೇ ಮಂತ್ರಾಲಯಕ್ಕೆ ಬಂದಿದ್ದರು. ಅಂದರೆ ಅವ್ರ ಫ್ರೆಂಡ್ ಮಗಂದು ಬರ್ತಡೇ ಇತ್ತು, ಅಲ್ಲಿ ತುಲಾಭಾರ ಮಾಡಿಸ್ತೀನಿ ಅಂತ ಹರಿಸ್ಕೊಂಡಿದ್ರಂತೆ. ಸೊ ಹಾಗಾಗಿ ಅವ್ರು ಬಂದು ಇವತ್ತು ತುಲಾಭಾರ ಮಾಡಿಸಿದ್ರು. ಆ ಟಿಕೆಟ್ನಲ್ಲಿ ಫ್ಯಾಮಿಲಿ ಫುಲ್ನ ಕಳಿಸ್ತಾರೆ, ಹಾಗಾಗಿ ನಮ್ಮನ್ನು ಕೂಡ ಜೊತೆ ಕರ್ಕೊಂಡೋಗಿದ್ರು. ಹಾಗೆ ಶ್ರೀಗಳ ದರ್ಶನವೂ ಕೂಡ ಆಯಿತು. ಅದಾದಮೇಲೆ ಮಂತ್ರಾಕ್ಷತೆ ಏನೂ ಕೂಡ ಈಸ್ಕೊಂಡ್ವಿ. ಇನ್ನು ಅದೇ ಹೇಳ್ದಾಗೆ ರಾಯರು ಹೇಗೆ ದರ್ಶನ ಕೊಡ್ತಾರೆ ಅನ್ನೋದು ಅವರಿಗೆ ಸೇರಿದ್ದು. ನಮ್ಮನ್ನ ಕರೆಸಿ ಅವ್ರ ಮುಂದೆ ನಿಂತು ಪ್ರೀತಿಯಿಂದ ಭಕ್ತಿನ ತೋರ್ಪಡಿಕೆ ಮಾಡ್ಕೊಳ್ಳೋ ಅಷ್ಟು ಶಕ್ತಿನ ಕೊಟ್ಟು ಕರ್ಸ್ಕೊತಾ ಇದ್ದಾರೆ. ಇನ್ನು ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ. ಇನ್ನು ಅದಾದಮೇಲೆ ಹಾಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಎಲ್ರಿಗೂ ಕೂಡ ಸೀರೆನಲ್ಲಿ ಬಿಸಿಲಲ್ಲಿ ಆಗ್ತಾ ಇರಲಿಲ್ಲ, ಸ್ವಲ್ಪ ಫೋಟೋಸ್ನ ತೆಕ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆದರೆ ಊಟದಲ್ಲಿ ತುಂಬ ರಶ್ ಇದ್ದರು, ಆಗಲ್ಲ ಲೈನ್ ನಿಲ್ಲೋದಕ್ಕೆ ಅಂತ ಹೇಳಿಬಿಟ್ಟು ಹೋಟೆಲ್ಗೆ ಬಂದ್ವಿ. ಊಟದಲ್ಲಿ ಹಾಲಲ್ಲಿ ಅಂತಲ್ಲ, ಮಂತ್ರಾಲಯನೇ ತುಂಬ ರಶ್ ಇತ್ತು ಈ ಸರಿ. ಏನೋ ಗೊತ್ತಿಲ್ಲ, ಶನಿವಾರ ಭಾನುವಾರ ಹೋಗಿದ್ದು ಅಂತ ಏನಾದರೂ ರಶ್ ಇತ್ತೋ ಇಲ್ಲ ಏನು ಸ್ಪೆಷಲ್ ಅಂತ ಗೊತ್ತಿಲ್ಲ, ತುಂಬ ಜನಗಳಿದ್ದರು. ದರ್ಶನಕ್ಕೂ ಹಾಗೆ ಇತ್ತು, ಜೊತೆಗೆ ಊಟದ ಹಾಲ್ಗೂ ಹಾಗೆ ಇತ್ತು. ದರ್ಶನಕ್ಕೇನೋ ಆರಾಮಾಗಿ ಮಾಡಿದ್ವಿ. ಅಂದರೆ ಅವ್ರ ಹತ್ರ ಟಿಕೆಟ್ ಇದ್ದಿದ್ದರಿಂದ ಸೇವೆ ಯಾವುದಾದ್ರೂ ಸೇವೆ ಮಾಡಿಸಿದ್ರೆ ಈಸಿಯಾಗಿ ದರ್ಶನ ಆಗುತ್ತೆ. ಸೊ ಹಾಗಾಗಿ ಅವರಿಂದಾಗಿ ಇವತ್ತು ಚೆನ್ನಾಗಿ ದರ್ಶನ ಆಯಿತು. ಇನ್ನು ಅದಾದಮೇಲೆ ಊಟಕ್ಕೆ ಹೋಗಿ ನಿಲ್ಲೋದಕ್ಕಾಗಲಿಲ್ಲ. ಹೋಟೆಲಲ್ಲಿ ಇಲ್ಲಿ ಯಾವುದಾದ್ರೂ ಹೋಟೆಲಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸಿಂಪಲ್ ಹೋಟೆಲ್, ಚಿಕ್ಕ ಹೋಟೆಲ್ಗೆ ಬಂದಿದ್ದು. ಯಾವಾಗ ಬಂದರೂ ಏನು ತುಂಬ ದೊಡ್ಡ ಹೋಟೆಲ್ಗೆ ಬರೋಲ್ಲ, ಸುಮಾರಾಗಿರೋ ಹೋಟೆಲ್ಗೆ ಬಂದ್ವಿ. ಬಂದು ಎಲ್ಲರೂ ದೋಸೆ, ಇಡ್ಲಿ, ಪೂರಿ, ಅಂದರೆ ಇವ್ರಿಗೆ ಪರ್ಟಿಕ್ಯುಲರಾಗಿ ಇವ್ರಿಗೆ ಇವ್ರಿಗೆ ಅಂತ ಏನು ತಕ್ಕೊಂಡಿರಲಿಲ್ಲ, ಎಲ್ರಿಗೂ ಶೇರ್ ಮಾಡ್ಕೊಂಡು ತಿಂದ್ವಿ. ಇನ್ನು ಸುವರ್ಣ ಅವ್ರಿಗೆ ಇವರೆಲ್ಲ ಫಸ್ಟ್ ಪರಿಚಯ, ನನಗೆ ಪರಿಚಯ ಅಷ್ಟೇ. ಬಟ್ ಆದರೆ ಅವರು ಬರ್ತೀನಿ ಅಂತ ಹೇಳಿದ್ರಲ್ವ, ನಾನು ಹೇಳಿದ್ದೆ ಫಸ್ಟೇ ನಾವು ಇವತ್ತು ಹೋಗ್ತಾ ಇದ್ದೀವಿ ಅಂತ ಹೇಳಿ. ಅವ್ರದ್ದು ಬರೋ ಪ್ಲ್ಯಾನ್ ಇತ್ತು, ಬಟ್ ಕ್ಯಾನ್ಸಲು ಆಗಿತ್ತು, ಮತ್ತೆ ಬರೋ ಥರ ಆಯ್ತಂತೆ, ಇನ್ನು ಕಾಲ್ ಮಾಡಿ ಬಂದಿದ್ದೀನಿ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಮೀಟ್ ಮಾಡಿದ್ವಿ. ಇನ್ನು ಅವರು ಅವ್ರ ಫ್ರೆಂಡ್ ಮಗುನ ಅಂದರೆ ಊಟದ ಹಾಲಲ್ಲಿ ಡೈರೆಕ್ಟ್ ಎಂಟ್ರಿ ಕೊಟ್ಟಿದ್ರು. ಅವ್ರ ಮಗು ಇತ್ತಲ್ಲ, ಅದಕ್ಕೆ ಹೋಗಿ ಅಂತ ಕಳಿಸಿದ್ರಂತೆ. ಬಟ್ ಇವರು ಹೋಗಿರಲಿಲ್ಲ, ಬೇಡ ಲೈನಲ್ಲಿ ಹೋಗೋಣ ಅಂತ ನಿಂತಿದ್ರು. ಬೇಡ ಬನ್ನಿ, ಲೇಟ್ ಆಗುತ್ತೆ ಹಶ್ಕೊಂಡಿದ್ದಷ್ಟು ಅಂತ ಹೇಳಿಬಿಟ್ಟು ಎಲ್ಲರ ಜೊತೆಗೆ ಹೋಟೆಲ್ಗೆ ಹೋಗಿದ್ವಿ. ಇನ್ನು ಊಟ ತಿಂಡಿ ಮುಗಿಸ್ಕೊಂಡು ಬಂದು ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಸೋಡಾ ಕುಡಿಯೋಣ ಅಂತ ಕುಡಿತಾಯಿದ್ವಿ. ನನಗೆ ಮಾತ್ರ ಸೋಡಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪ್ಪ. ಇನ್ನು ಅದಾದಮೇಲೆ ಎಲ್ಲರೂ ತಿಂಡಿ ಮುಗಿಸ್ಕೊಂಡು ಸೋಡಾ ಕುಡಿದು ಅವ್ರ ರೂಮ್ ಕಡೆ ಹೋದರು. ಇನ್ನು ಇವ್ರ ಫ್ರೆಂಡ್ ಬರಬೇಕಿತ್ತು, ಹಾಗಾಗಿ ಇವ್ರನ್ನ ಕಳ್ಸೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ವೆಯ್ಟ್ ಮಾಡ್ಕೊಂಡು ಇವ್ರ ಜೊತೆನೇ ಇದ್ದೆ.
ನಿದ್ದೆ ಮಾಡ್ಬೇಕಲ್ವಾ? ಸ್ವಲ್ಪ ನಿದ್ದೆ ಮಾಡೋಣ ಅನ್ಕೊಂಡ್ವಿ, ಮಾಡ್ಲಿಲ್ಲ, ಮಲ್ಕೊಂಡ್ವಿ.
ತಿಂಡಿ ಮುಗಿಸ್ಕೊಂಡು ಬಂದ್ವಿ. ತಿಂಡಿ ಮುಗಿಸ್ಕೊಂಡು ಬಂದು ಮಲ್ಕೊಳ್ಳೋಣ ಅಂತ ಬಂದಿದ್ದು. ಹೋದ್ ಸರಿ ಚೆನ್ನಾಗಿ ನಿದ್ರೆ ಹೊಡೆದಿದ್ವಿ ಮಧ್ಯಾಹ್ನ ಅಂತ, ಹಾಗೆ ನಿದ್ರೆ ಬಂದ್ಬಿಡುತ್ತೆ ಅಂತ ಬಂದ್ವಿ. ಆದರೆ ನಿದ್ರೆನೂ ಬರಲಿಲ್ಲ, ಏನೂ ಬರಲಿಲ್ಲ, ಮಾತೇ ಜಾಸ್ತಿ ಆಗಿದ್ವು ಎಲ್ರಿಗೂ. ಬಟ್ ಈ ಸರಿ ಬಂದಿದ್ದು ಕಷ್ಟವಾಗಿ ಬಂದ್ವಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಆದರೆ ಏನಿಲ್ಲ, ಆರಾಮಾಗಿ ಈ ಸರಿನೂ ಆಯಿತು, ದರ್ಶನನೂ ಚೆನ್ನಾಗಾಯಿತು. ಹಾಗೇನೆ ಅದೇ ಇನ್ನೊಬ್ರು ಫ್ರೆಂಡು ಸಿಕ್ಕಿದ್ರು, ಇವ್ರಿಗೂ ಫ್ರೆಂಡ್ ಆದರು ಅವರು. ಎಲ್ರೂ ಹೊಸ ಹೊಸದಾಗಿ ಫ್ರೆಂಡ್ಗಳು ಆಯ್ತಾನೆ ಅವ್ರೆ. ಇವ್ರ ಕಡೆ ಅಂದರೆ ಹೆಂಗೆ ಫ್ರೆಂಡ್ ಆಯ್ತವ್ರೆ ಅಂದರೆ ನನ್ನ ಫ್ರೆಂಡು, ಇವಳ ಫ್ರೆಂಡು, ಇವಳ ಫ್ರೆಂಡು, ನನಗೆ ಫ್ರೆಂಡು, ಆ ರೀತಿ ಫ್ರೆಂಡ್ಶಿಪ್ಗಳು ಬೆಳೀತಾ ಇದೆ. ದೊಡ್ಡದಾಯ್ತೈತೆ ನಮ್ಮ ಫ್ರೆಂಡ್ಶಿಪ್ ಗ್ಯಾಂಗ್ಗಳು. ಇನ್ನು ಮತ್ತಿವಾಗ ಹೋಗ್ಬೇಕು. ಸ್ವಲ್ಪ ಹೊತ್ತು ನಿದ್ರೆ ಮಾಡಿದ್ವಿ, ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಹೋಗಿ ಹೆಜ್ಜೆ ನಮಸ್ಕಾರ ಹಾಕೋದಕ್ಕಾಗಿಲ್ಲ. ಸೀರೆನಲ್ಲಿ ಯಾರೂ ಹೆಜ್ಜೆ ನಮಸ್ಕಾರ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹಾಗೆ ಬಂದಿದ್ವಿ. ಅದ್ರ ಜೊತೆಗೆ ಇದು ಜಾಸ್ತಿ ಹಸುವಾಗ್ತಿತ್ತು, ಹೊಟ್ಟೆ ಹಸಿವು, ತಲೆ ಸುತ್ತಕ್ಕೆ ಬರ್ತಿತ್ತು, ಎಲ್ರಿಗೂ ಚಕ್ಕರ್ ಹೊಡೆದು ಬಿದ್ದೋಯ್ತೀವಿ, ಬೇಡ ಹೆಜ್ಜೆ ನಮಸ್ಕಾರ ಅಂದ್ಬಿಟ್ಟು ಬಂದು ಇವಾಗ ರೆಸ್ಟ್ ಮಾಡಿ ತೊಳಿ ಹಾಕಿ ರೆಸ್ಟ್ ಮಾಡ್ಕೊಂಡಿದೀವಿ. ಇನ್ನು ಬಟ್ಟೆ ಎಲ್ಲ ಪ್ಯಾಕು ಮಾಡಿದೀವಿ.
ಯಾಕೆ?
ಅವಳಿಗೇನೋ ಗೊತ್ತಿಲ್ಲ,
ಇನ್ನೆಂಗೆ?
ಒಂಚೂರು ಉಸಿರು
ಹಾ, ಕಂಟಿನ್ಯೂಸ್
ಓ ಮಾತಾಡ್ಬೇಕು. ಇವಾಗ ಹೋಗಿ
ಅಂದ್ರೆ ಮುಂದೆ ಏನ್ ಮಾತಾಡ್ತಾಳೆ ಅನ್ನೋದಕ್ಕಿಂತ ಮಾತ ರೆಡಿ
ಹಾ, ನಂಗೆ
ಅದೆಲ್ಲ
ಮಾಡ್ಕೊಂಡು ನಾನು ಅದ್ ಎಷ್ಟ್ ಸಲ
ಸ್ಕ್ರಿಪ್ಟ್ನ ಬರ್ದಿಟ್ಕೊಂಡಿದ್ಯಾ?
ಇಲ್ಲ, ಎಲ್ಲಿ ಸ್ಕ್ರಿಪ್ಟೇ
ಅನ್ಬಿಟ್ಟಿತ್ತು.
ಆ ಹ್ಞೂ ಆ ಹ್ಞೂ ಅನ್ಕೊಂಡು ಕುತ್ಕೋಬೇಕಾಗಿತ್ತು ನಾವು ಮಾಡ್ಕೊಂಡು ಅಷ್ಟೇ.
ಬರ್ದಿದ್ದೀನಿ ಅದೇನೆ.
ನಾನು ಅರ್ಧ ಅರ್ಧ ಹೇಳಿದ್ರೆ ಅರ್ಧ ಮರ್ತೋಗಿರುವೆ.
ಇವಾಗ ಮತ್ತೆ ಅದೇ ಹೋಗ್ಬೇಕು, ರೆಡಿಯಾಗಿ ಹೊರಡ್ತೀವಿ. ಅದಾದ್ಮೇಲೆ ಮತ್ತೆ ಟ್ರೈನ್ ಕಡೆ ಹೊರಡ್ಬೇಕು. ಇವತ್ತು ಮಾತ್ರ ಟ್ರೈನ್ ಮಿಸ್ ಮಾಡ್ಕೊಳ್ಳೋದು ಬೇಡ. ನಿನ್ನೆ ಅದೇನೋ ನಮಗೆ ನಮ್ಮ ಸೀಟ್ಗಳನ್ನ ಬೇರೆಯವ್ರಿಗೆ ಕೊಟ್ಟು ಬಂದಿದ್ದೀವಿ, ಇವತ್ತಿಲ್ಲ, ನಮ್ಮ ಸೀಟ್ ನಮಗೆ ಇರಲಿ, ನಿದ್ರೆ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಬೇಗ ಎಲ್ಲದನ್ನು ಮತ್ತೆ ಸುತ್ತಾಡ್ಕೊಂಡು ಫೋಟೋ ತಗೊಳ್ಬೇಕು ಅಂದ್ಕೊಂಡಿದ್ದೀವಿ ರಾಯರದು, ಅದನ್ನು ತೆಕ್ಕೊಂಡು ಹೊರಡ್ತೀವಿ. ಇನ್ನೊಬ್ಳು ಮಲ್ಕೊಂಡು ನಿದ್ರೆ ಮಾಡ್ತಾವಳೆ, ಅವಳಿಗೆ ಈಗ ನಿದ್ರೆ ಬಂದೈತೆ, ಅಷ್ಟೊತ್ತಿಂದ ಮಾತಾಡಿದ್ಲು, ಇವಾಗ ಮಲ್ಕೊಂಡು ನಿದ್ರೆ ಮಾಡ್ತಾವಳೆ. ಅವಳು ಮಲಗಿದ್ದೆದೊಳದ್ರೊಳಗೆ ನಾವು ಸ್ವಲ್ಪ ಹೊತ್ತಿನಲ್ಲೇ ರೆಡಿ ಆಗ್ತೀವಿ. ಗುರಾಯಿಸ್ತಾವಳೆ ಸೈಡಲ್ಲಿ,
ಸ್ಟಾಪ್ ಚೆನ್ನಾಗೈತಾ?
ಚೆನ್ನಾಗೈತೆ.
ಅಲ್ವಾ?
ಮತ್ತೆ ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ. ಏನು ಹೋಗ್ತಾ ಇರೋದು, ಈ ಹೆಜ್ಜೆ ನಮಸ್ಕಾರ ಮಾಡೋಕೆ ಹೋಗ್ತಾ ಇರೋದು.
ಅದು ನಾನು ನೋಡ್ಬೇಕಲ್ಲ
ಹೆಜ್ಜೆ ನಮಸ್ಕಾರಕ್ಕೆ ಈ ರೇಂಜಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಏನು ರೆಡಿಯಾಗಿಲ್ಲ, ಜಸ್ಟ್ ಹಾಗೇನೆ ಫೇಸ್ ವಾಶ್ ಮಾಡಿಕೊಂಡು ಟಚಪ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎಲ್ಲೋ ವಾಸನೆ ಬಿಡಿದೋ ಸಿಗರೇಟ್ದು.
ಸಿಗರೇಟ್ ಸ್ಮೆಲ್.
ಹ್ಞೂ ವಾಯ್ ಹೇಳದ ಅಂದರೆ ಈ ಥರ ರೂಮ್ಗಳಲ್ಲೆಲ್ಲ ಹೆಂಗೆ ಸೇದೋದು? ಹೆಣ್ಮಕ್ಳು ಇರಲ್ವ ಹಿಂಗೆ ನಮ್ಮ ಥರ ಡೀಸೆಂಟ್ ಹೆಣ್ಮಕ್ಳು, ಅವ್ರಿಗೆಲ್ಲ ಬೇಜಾರಾಗುತ್ತೆ, ಹರ್ಟಾಗುತ್ತೆ.
ಯಪ್ಪ, ಏನು ಡೀಸೆಂಟು.
ಇಲ್ಲ ಇಳಿಯೋದು ಎಲ್ಲೇ
ಇಲ್ಲ ಇಲ್ಲ ಇಲ್ಲ, ನೀವು ಯಾಕೆ ಹಂಗೆ ಹೋಯ್ತಲಿದ್ದೀರಿ ದೇವಿರಿ?
ನಮಗೆ ದಾರಿನೇ ಗೊತ್ತಾಯ್ತಲ್ಲ, ಆ ರೇಂಜ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ವಿ. ಟ್ರೈನ್ ಕನ್ಫ್ಯೂಸ್ ಆಗದೆ ಇದ್ರೆ ಸಾಕು, ಈ ದಾರಿ ಇಲ್ಲಿ ಎಷ್ಟಾದ್ರೂ ಕನ್ಫ್ಯೂಸ್ ಆಗಲಿ.
ಸುಮ್ಮನೆ ಝೂಮ್ ಮಾಡ್ಕೊಂಡು ಇನ್ನೊಂದ್ಸಲ ನೋಡಿ.
ಇಲ್ಲ ಕಣೆ, 7:15.
ಸಾಕಾಗ್ಬಿಟ್ಟೈತೆ ನಿನ್ನೆ.
ಸಮಾಧಾನ ಸರ್, ಇನ್ನೊಂದ್ಸರಿ ನೋಡ್ತೀನಿ.
ಎಷ್ಟೊಂದ್ಸರಿ ನೋಡ್ದೋ ಕಣನ್ ಬಾ. ನಾವಿನ್ನು ಹೊರಟಿದ್ದು ಹೆಜ್ಜೆ ನಮಸ್ಕಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು 3:30ಗೆ. ಬಟ್ ಆದರೆ ಇಲ್ಲಿ ನೋಡಿದ್ರೆ ಮಧ್ಯಾಹ್ನ 12 ಗಂಟೆ ಬಿಸಿಲು ಇದ್ದಂಗಿತ್ತು. ಸೂರ್ಯ ಇನ್ನೂ ಪ್ರಕಾಶಮಾನವಾಗಿ ಹೊಳೀತಾಯಿತ್ತು. ನಮ್ಮ ಬ್ಯಾಂಗ್ಳೂರ್ಗಿಂತ ಸೂರ್ಯ ಇಲ್ಲಿ ದೊಡ್ಡದಾಗಿದ್ದಾರೆ ಅಂತ ಅನಿಸ್ತಿತ್ತು, ಅಷ್ಟು ಬಿಸಿಲು ಹೊಡಿತಾಯಿತ್ತು. ಹಾಗೆ ಹಾಗೆ ಕಾಣಿಸ್ತಾ ಇತ್ತು ಬೆಳಕು. ಅವರಿನ್ನ ಪ್ರಕಾಶಮಾನವಾಗಿ ಹೊಳಿತಿದ್ರು. ಹೊಳೀರಿ ಆಯಿತು ಸೂರ್ಯ ದೇವ ಅಂತ ಹೇಳ್ಬಿಟ್ಟು ಸೈಡಲ್ಲಿ ನೆರಳಲ್ಲಿರುತ್ತೆ ಅಲ್ಲಿ ಹೋಗ್ತಿದ್ವಿ. ಇನ್ನು ಇಲ್ಲೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗಿದ್ವು. 4:30 ಮೇಲೆ ಇದೆಲ್ಲ ಓಪನ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಇಲ್ಲಿ ಅಬ್ಸರ್ವ್ ಮಾಡಿದ್ದು, ಎಲ್ಲದೂ ಕೂಡ ದೇವಸ್ಥಾನದ ಮಾದರಿಲೇ ಇರುತ್ತೆ. ಇದು ಅಂತಲ್ಲ, ರೈಲ್ವೆ ಸ್ಟೇಷನು ಕೂಡ ಹಾಗೇ ಇದೆ. ಅಬ್ಸರ್ವ್ ಮಾಡಿ ನೋಡಿ ನೆಕ್ಸ್ಟ್ ಟೈಮ್ ಯಾರಾದರೂ ಹೋದರೆ. ಇನ್ನು ಅದಾದಮೇಲೆ ಹೆಜ್ಜೆ ನಮಸ್ಕಾರ ಹಾಕಿದ್ವಿ. ಹೆಜ್ಜೆ ನಮಸ್ಕಾರ ಹಾಕಿ ಮುಗಿಸೋದ್ರೊಳಗೆ ನಮ್ಮ ಮುಖನ ಇನ್ನೊಂದ್ಸರಿ ನಾವೇ ತೊಳ್ಕೊಂಡಂಗಾಯಿತು. ರಾಯರು ನಮಗೆ ಇನ್ನೊಂದ್ಸರಿ ನೀರು ಹಾಕಿ ಮುಖಕ್ಕೆ ಕಳಿಸಿದ್ರು. ಇನ್ನು ರಮ್ಯಾ ಇನ್ನೂ ಮುಗ್ದಿರಲಿಲ್ಲ, ಅವಳು ಹೆಜ್ಜೆ ನಮಸ್ಕಾರ ಮಾಡ್ತಾನೆ ಇದ್ಲು. ನಾವು 3 ಜನ ಮುಗಿಸ್ಕೊಂಡು ಬಂದು ಕೂತಿದ್ವಿ. ಸಾಕಾಗೋದು ಅಂತ ಅಲ್ಲ, ಮಾತ್ರ ನಿಜಕ್ಕೂ ದೇಹನ ದಂಡಿಸ್ದಂಗಿತ್ತು. ನಾವು ದೇವ್ರ ಹತ್ರ ನಮ್ಮ ದೇಹನ ದಂಡಿಸಿದ್ರೆ ಹೊರಗಡೆ ನಮ್ಗೆ ಯಾವುದೇ ದಂಡನೆಯೂ ದೇವರು ಕೊಡೋದಿಲ್ಲ. ಹಾಗಾಗಿ ಕಷ್ಟ ಆದರೂ ಪರವಾಗಿಲ್ಲ, ಈ ಥರ ಹೆಜ್ಜೆ ನಮಸ್ಕಾರನ ಮಾಡಬೇಕು. ಅದು ನಿಜಕ್ಕೂ ಒಳ್ಳೆಯದು ಕೂಡ. ಇನ್ನು ಮುಗಿಸಿ ಹೊರಗೆ ಹೊರಟ್ವಿ. ಹೋಗಿ ಇನ್ನು ಬಜ್ಜಿ ತಿನ್ನೋಣ ಅಂತ ಅನಿಸ್ತು. ನಮಗೆ ಸಿಕ್ಕಾಪಟ್ಟೆ ಇಷ್ಟ ಈ ಬದನೆಕಾಯಿ ಬಜ್ಜಿ. ಇಲ್ಲಿ ಬಂದರೆ ಕಳೆದ ಸರಿ ತಿಂದಿದ್ದಷ್ಟು ಟೇಸ್ಟ್ ಚೆನ್ನಾಗಿರಲಿಲ್ಲ, ಒಣಗೋಗಿದ್ವು. ಬಟ್ ಇಲ್ಲಿ ಫ್ರೆಶ್ಶಾಗಿ ತುಂಬ ಚೆನ್ನಾಗಿ ಮಾಡಿದರು. ನಾನು ಏನು ತೋರಿಸ್ದೆ ಅಂಗಡಿ ಲೈನಲ್ಲಿ ಅಲ್ಲಿ ಬರುತ್ತೆ ಇದು, ಫಸ್ಟಿಗೆ ಸಿಗುತ್ತೆ. ಅಂದರೆ ದೇವಸ್ಥಾನದಿಂದ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಫಸ್ಟಿಗೆ ಸಿಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿತ್ತು ಮಾತ್ರ, ಎಲ್ರಿಗೂ ಇಷ್ಟ ಆಯಿತು.
ಗೊತ್ತಿಲ್ಲ.
ಕಾಫಿ ಇದೆಯಾ? ಅಲ್ಲ,
ಅವನ ಹತ್ರನೇ ಇರುತ್ತಲ್ಲ, ನಂಗೆ ಗೊತ್ತ, ನಾವು ಕುಡ್ದಿಲ್ಲ ಬೆಳಗ್ಗೆ.
ಬೆಳಗ್ಗೆ ಅವನ ಹತ್ರ ನಾವು ಕುಡಿದ್ಬಿಟ್ಟು ಹೋಗೋದು. ಏನೋ ಸ್ಪೈಸಿ ಆಗೈತಾ?
ಸ್ಪೈಸಿ, ಎಮ್ಮಿ ಎಮ್ಮಿ.
ಬಿಸಿ ಬಿಸಿಯಾಗಿರೋದಕ್ಕೂ ಅದಕ್ಕೂ ಸಾಫ್ಟಾಗಿ ಚೆನ್ನಾಗೈತೆ.
Very nice.
News paper ತಿನ್ನೋದು ನೋಡಿದ್ರೆ ಮೊದಲು ಮಕ್ಕೋಗಿದ್ದಾರೆ. ಇದೇ ಮಸ್ತು.
ನ್ಯೂಸ್ ಪೇಪರು ನಾವೇನು ಮಾಡೋಕ್ಕಾಗಲ್ಲ, ಅವ್ರ ಅಂಗಡಿಯವ್ರನ್ನ ನಾವು ಇದು ಮಾಡಿ.
ಖಾರ ಅಂತೂ ಸ್ಪೆಷಲ್ ಆಗಿ.
ನಾನು ಸುಡ್ತೈತೆ, ಇಷ್ಟೊಂದು ಸುಡೋದು ಹಾಕೊಳಕ್ಕಾಯ್ತಿಲ್ಲ.
ಹಂಗೆ ತಿನ್ನೋದೇ ಮಜಾ.
ಇನ್ನು ಮಧ್ಯಾಹ್ನ ಯಾರೂ ಊಟ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಅದಕ್ಕೋಸ್ಕರ ಲೆಕ್ಕಕ್ಕೆ ಇಲ್ಲದೆ ಇರೋಷ್ಟು ಬಜ್ಜಿ ತಿನ್ಕೊಂಡ್ವಿ. ಇನ್ನು ಅಲ್ಲೆಲ್ಲ ಸುತ್ತಾಡ್ಕೊಂಡು ಕಾಫಿ ಕುಡ್ಕೊಂಡು ರೂಮ್ಗೆ ಹೋಗೋದ್ರೊಳಗೆ 5:30 6 ಗಂಟೆ ಆಗೋಗಿತ್ತು. ಇನ್ನು ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ಇನ್ನು ನೈಟ್ ಊಟಕ್ಕೆ ಅಂತ ಹೇಳಿ ಅಲ್ಲೇ ಹೊರಗಡೆ ರೈಲ್ವೆ ಸ್ಟೇಷನಿಂದ ಸ್ವಲ್ಪ ದೂರದಲ್ಲಿ ಫ್ರೈಡ್ ರೈಸ್ ಸಿಗುತ್ತೆ. ಫಸ್ಟ್ ಟೈಮ್ ಬಂದಾಗಲೂ ತಗೊಂಡಿದ್ವಿ. ಅಲ್ಲೇ ಫ್ರೈಡ್ ರೈಸ್ನು ಪಾರ್ಸಲ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಡೋಣ ಅಂತ ರೈಲ್ವೆ ಸ್ಟೇಷನ್ ಬಂದು ನಿಂತಿದ್ದೀವಿ. ಫುಲ್ ಬ್ಯುಸಿ ಮೇಡಮ್, ಫೋನಲ್ಲಿ ಫುಲ್ ಡಿಸ್ಕಷನ್ ಅಲ್ಲ ಅವ್ರೆ.
ವಾಪಸ್ ಹೋಗ್ತಾ ಇದೀವಿ.
ಬಾಯ್ ಬಾಯ್ ಮಂತ್ರಾಲಯಕ್ಕೆ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್, ನೆಕ್ಸ್ಟ್ ಟೈಮ್ ಸಿಗೋಣ.
ಅದೇನೆ ಮತ್ತೆ ಮಂತ್ರಾಲಯದಲ್ಲಿ ಇಲ್ಲ ಕಡೆ ಮಧ್ಯದಲ್ಲಿ ಒಂದ್ಸರಿ ಎಲ್ಲಾದ್ರೂ ಸಿಗ್ತೀವಿ.
ಹಾ, ಮತ್ತೆ ಮಂತ್ರಾಲಯದಲ್ಲಿ. ಹಾ, ಅದೇನಿಲ್ಲ, ಬಟ್ ಮಂತ್ರಾಲಯದಲ್ಲಿ ಮತ್ತೆ ಸಿಗೋಣ ಅಂತ.
ವಾ, ಶೆಕೆ ಇದೆ ಇಲ್ಲಿ, ಏನ್ ಶೆಕೆ! ನಮ್ಮಲ್ಲೆಲ್ಲ ಸಂಜೆ ಆಯ್ತು ಅಂದ್ರೆ ಚಳಿ ಶುರು ಆಗುತ್ತೆ, ಇಲ್ಲೆಲ್ಲ ಶೆಕೆ
ಹಾ, ಇಲ್ಲಂತೂ ಹೆವಿ ಸೆಕೆ, ಸೆಕೆ ಜೊತೆಗೆ ಸೊಳ್ಳೆ. ಹೆಂಗೆ ಅಂದ್ರೆ ಹಾ
ಮುತ್ತಿಕ್ತವೆ. ಅಲ್ಲ, ಜೇನ್ ಏನಾದ್ರು ತರಂಗಿದೀರ ಇವು ನಮ್ನ ಜೇನ್ ತುಪ್ಪದಲ್ಲಿ ಮುಳುಗ್ಸ್ಬಿಟ್ಟು ಕಳ್ಸ್ಬಿಟ್ಟಿರವು, ಆ ರೇಂಜ್ ಸೊಳ್ಳೆ ಇರ್ತವೆ.
ಮುಳುಗ್ಸ್ಬಿಟ್ಟು ಕಳ್ಸಿರವು. ಮುತ್ತ ಹಂಗಂಗೆ ಇಕ್ತಾ ಇದ್ದಾವೆ ಹೆಂಗೆ ಅಂದ್ರೆ ಮಾತಾಡಿದ್ರೆ ಸಾಕು ಬಾಯೊಳಗಡೆ.
ಯಾರಾದ್ರೂ ಹಾಕ್ಲಿಸಿದ್ರೆ ಒಂದೇ ಸರಿ ಇಡೀ ದಂಡು ಪಾಳಿ ಹೋದಂಗ ಹೋಗ್ಬಿಡುತ್ತೆ ಬಾಯಲ್ಲಿ, ಹಂಗೈತೆ.
ಬಂದ್ರು ಮೇಡಮ್.
ಯಾರೇ ಅಮ್ಮ.
ಹಾಗೆ ಕೂತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೈಲ್ವೆ ಸ್ಟೇಷನ್ ಒಳಗೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ಕೂತ್ಕೊಳ್ಳೋಕ್ಕೂ ಜಾಗ ಕಾಣಿಸ್ತಾ ಇಲ್ಲ, ಹಾಗಿತ್ತು. ಆ ಕಡೆ ನಿಂತ್ಕೊಳ್ಳೋಣ ಅಂದರೆ ಆ ಸೊಳ್ಳೆ ಕಾಟಗಳನ್ನ ತಡೆಯೋದಕ್ಕಾಗ್ತಾಯಿಲ್ಲ. ರೈಲ್ವೆ ಸ್ಟೇಷನಿಂದ ಹೊರಗಡೆ ಸಿಕ್ಕಾಪಟ್ಟೆ ಸೊಳ್ಳೆಗಳೈತೆ, ಅದಕ್ಕೇ ಬೇಡ ಅಂತ ಹೇಳ್ಬಿಟ್ಟು ಒಳಗೆ ಬಂದ್ವಿ. ಇನ್ನು ತುಂಬ ರಶ್ ಇತ್ತು. ಹಾಗೆ ಇನೋವೇಷನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನೆಲನ ಎಲ್ಲದನ್ನು ಪೂರ್ತಿ ಏನೋ ಸ್ಪೆಷಲಾಗಿ ಮಾಡಬಹುದೇನೋ ಕಿತ್ತಿಟ್ಟಿದ್ದಾರೆ. ಅಂದರೆ ಶನಿವಾರ ಭಾನುವಾರ ಬರಬಾರ್ದು ಅನ್ನೋದು ಕೂಡ ನಮಗೆ ಚೆನ್ನಾಗಿ ಗೊತ್ತಾಯಿತು. ಶನಿವಾರ ಭಾನುವಾರದ ದಿನಗಳಲ್ಲಿ ಟ್ರೈನು, ದೇವಸ್ಥಾನ, ರೈಲ್ವೆ ಸ್ಟೇಷನ್ ಎಲ್ಲ ರಶ್ ಇರುತ್ತೆ ಅಂತ ಚೆನ್ನಾಗಿ ಗೊತ್ತಾಯಿತು. ಇನ್ನು ಅದೇ ಟೈಮಲ್ಲಿ ಕೂತಿದ್ವಿ. ವಂದೇ ಭಾರತಂ ಟ್ರೈನ್ ಬಂತು. ಚೆನ್ನಾಗೈತೆ ಟ್ರೈನ್ ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಬಟ್ ಪ್ರೈಸ್ ಅಷ್ಟೇ ಜಾಸ್ತಿನೂ ಐತೆ. ಜಾಸ್ತಿ ಅಂದರೆ ಒಂದು ಸೈಡ್ಗೆ 1,500 ಏನೋ ಇರ್ಬೋದು. ಚೆಕ್ ಮಾಡಿದ್ದೆ ಯಾವಾಗಲೂ ಒಂದು ಟೈಮು 1,500 ನೋಡಿದ್ದೆ. ಯಾವತ್ತಾದರೂ ಲೈಫಲ್ಲಿ ಇದರಲ್ಲೂ ಬರೋ ಅಂಥ ಅನುಗ್ರಹನ ರಾಯರು ಮಾಡಿಕೊಡ್ತಾರೆ, ಅದಂತೂ ಪಕ್ಕ ಗೊತ್ತು. ರಾಯರು ಅನುಗ್ರಹ ಇದ್ದರೆ ಇಂಥದ್ರಲ್ಲಿ ಬರೋ ಅಂಥದ್ದೆಲ್ಲ ದೊಡ್ಡ ವಿಚಾರನೇ ಇಲ್ಲ. ಯಾವತ್ತಾದರೂ ಒಂದಿನ ಅವರು ಅನುಗ್ರಹ ಮಾಡ್ತಾರೆ, ಅವತ್ತೊಂದು ದಿನ ಬರ್ತೀವಿ ಒಂದಲ್ಲ ಒಂದಿನ, ಅದಂತೂ ಪಕ್ಕಾ ನಿಜ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ಬಂದು ಇಲ್ಲಿ ಕೂತಿದ್ವಿ. ಲಾಸ್ಟಲ್ಲಿ ಆ ಸೊಳ್ಳೆ ಕಾಟ ತಡೆಯೋದಕ್ಕಾಗ್ತಾಯಿಲ್ಲ. ಹೆಂಗೆ ಅನಿಸ್ತಿತ್ತು ಅಂದರೆ, ಯಾರಿಗಾದ್ರೂ ಟಾರ್ಚರ್ ಕೊಡಬೇಕು, ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂದರೆ ಯಾವುದೇ ಥರದ್ದು ಪನಿಷ್ಮೆಂಟು ಬೇಡ, ಕೈ ಕಾಲನ್ನ ಕಟ್ಟಾಕ್ಬಿಟ್ಟು ಇಲ್ಲಿ ಬಿಟ್ಬಿಟ್ರೆ ಆ ಸೊಳ್ಳೆ ಕಚ್ಚೋ ಕಾಟಕ್ಕೆ ನಾನು ನಿನ್ನ ಲೈಫಲ್ಲಿ ತಪ್ಪು ಮಾಡಲ್ಲ ಬಿಟ್ಬಿಡಿ ಅನ್ನೋ ರೇಂಜ್ಗೆ ಅವನೇ ತಪ್ಪು ಒಪ್ಕೊಂಡ್ಬಿಡ್ತಾನೆ. ಇನ್ನು ಅದಾದಮೇಲೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸೆಕೆ ಅಂದ್ಬಿಟ್ಟು ಗಾಳಿ ಹಾಕ್ಕೊಳ್ತಾಯಿದ್ರು ಎಲ್ರೂ. ಹಂಗೆ ಅಂದ್ಕೊಂಡಿರೋದಷ್ಟೇ. ಎಲ್ಲರೂ ಸೊಳ್ಳೆ ಓಡಿಸ್ತಾ ಕೂತಿದ್ರು ನೋಡಿ, ಯಾರ ಕೈಲೈತೆ ಅದೆಲ್ಲ ಬಟ್ಟೆನೂ ಸೊಳ್ಳೆ ಓಡ್ಸೋಕ್ಕಿತ್ತು. ಇನ್ನು ಟ್ರೈನ್ ಬೇರೆ 2 ಅವರ್ ಲೇಟ್ ಆಗಿಬಿಡ್ತು. ನಮಗೂ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಸಾಕಾಗೋಗಿತ್ತು. ಇನ್ನು ಟ್ರೈನ್ ಬಂದ ತಕ್ಷಣ ಹತ್ತಿ ಮಲ್ಕೊಂಡ್ವಿ. ಇನ್ನು ಬ್ಯಾಂಗ್ಳೂರ್ಗೂ ಕೂಡ ನಮ್ಮನ್ನ 2 ಅವರ್ ಲೇಟಾಗಿ ತಗೊಂಡೋಗಿ ಹಾಕಿದ್ದು. ಬಂದಿದ್ದು 2 ಅವರ್ ಲೇಟು, ತೊಗೊಂಡೋಗಿ ಹಾಕಿದ್ದು 2 ಅವರ್ ಲೇಟಾಗಿತ್ತು. ಇನ್ನು ಹೋಗಿ ಮಲಗಿದ್ದೆ ನಾವು.
ಏ ವಾಕ್ ಮಾಡಲ್ವಲ್ಲೇ ಮನೆಗೆ ಹೋದ್ರೆ, ಅದಕ್ಕೇನೆ ಇಲ್ಲೇ ಮಾಡ್ಕೊಂಡು ಹೋಗತ್. ಅವಳು ಯಾಕೆ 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 ಅಂತವಳೆ.
ಇಷ್ಟೊಂದು ಲೇಟಾಗಿ ಬಂದ್ರೆ ಒಂದ್ಸರಿ 10 ಗಂಟೆ ಬಂದ್ರೆ 2 ಅವರ್ ನಿದ್ದೆನಾರ ಮಾಡಿದ್ದು.
ರೈಲ್ವೆ ಸ್ಟೇಷನಿಂದ ಮೆಟ್ರೋ ಸ್ಟೇಷನ್ಗೆ ಹೋಗೋದಕ್ಕೆ ಅಂತ ಹೇಳಿ ದಾರಿ ಬರುತ್ತಲ್ವ, ಅಲ್ಲಿ ಹೋಗ್ತಾ ಇದ್ವಿ. ಅವಳು ಹೋದ್ಮೇಲೆ ಗೊತ್ತಾಯಿತು ನಮಗೆ ಅಲ್ಲಿ ಟ್ರೈನ್ ಸಿಗಲ್ಲ ಇವರಿಗೆ, ಸಂಗೊಳ್ಳಿ ರಾಯಣ್ಣ ಸ್ಟಾಪ್ ಬರುತ್ತೆ, ಅದು ಬಂದು ನಮಗೆ ಸಿಗುತ್ತೆ, ಬಟ್ ಆದರೆ ಅವರಿಗೆ ಅಲ್ಲಿ ಮೆಟ್ರೋ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಅವಳು ಹೋಗಿ ಅಂದರೆ ಎಕ್ಸ್ಲೇಟ್ರ್ ಮೇಲೆ ನಿಂತ್ಬಿಟ್ಟಿದ್ಲು. ಅದಕ್ಕೆ ಹೋಗಿ ಹತ್ತು ಬಂದು ಬೈಕಂತ ಇದ್ಲು ಅವಳು. ಅದಾದಮೇಲೆ ಸರಿ ಆಯಿತು ಬೇಡ ಆಟೋದಲ್ಲೇ ಹೋಗ್ತೀವಿ ಬಿಡು, 3 ಜನ ಇದ್ದೀವಿ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಹೊರಟರು ಅವರು. ಇನ್ನು ನಾನು ಮೆಟ್ರೋದಲ್ಲಿ ಹೋಗೋಣ ಪರವಾಗಿಲ್ಲ ಅಂತ ಹೇಳಿ ಬಂದು ಇಲ್ಲಿ ನಿಂತು ನೋಡ್ತೀನಿ.
ಕ್ಯೂ ನೋಡಿದ್ರೆ ನಾನು ಆ ಕ್ಯೂನ ಮುಗಿಸ್ಕೊಂಡು ಮನೆಗೆ ಹೋಗಿ ತಲುಪೋದ್ರೊಳಗೆ ಆಟೋದಲ್ಲಿ ಮನೆಗೆ ಹೋಗಿ ಮಾಡಬೇಕಾಗಿರೋ ಎಲ್ಲ ಕೆಲಸನ ಮುಗಿಸಿ ಮಲಗಿಬಿಡ್ಬೋದು, ಅಷ್ಟು ಟೈಮ್ ತಗೊಳುತ್ತೆ ಅಂತ ಅನಿಸ್ತು. ಬೇಡಪ್ಪ ಅದ್ರ ಸವಾಸ ಅಂತ ಹೇಳಿಬಿಟ್ಟು ಅಲ್ಲೇ ನಿಂತ್ಕೊಂಡು ಆಟೋ ಬುಕ್ ಮಾಡಿಕೊಂಡೆ. ನಾನು ಆಟೋ ಬುಕ್ ಮಾಡಿಕೊಂಡು ಮನೆ ಕಡೆ ಹೊರಟೆ. ನಿಜಕ್ಕೂ ಅಲ್ಲಿಗೆ ಹೋಗಿದ್ದು ಬರಬೇಕಾದ್ರೆ ಏನು ಕಷ್ಟ ಬಂದರೂ ಅದು ಕಷ್ಟ ಅನ್ಸಲ್ಲ, ಧೈರ್ಯವಾಗಿ ಎದುರಿಸ್ತೀವಿ ಅನ್ನೋ ಅಷ್ಟು ಧೈರ್ಯನ ತುಂಬಿ ರಾಯರು ನಮ್ಮನ್ನು ಕಳಿಸಿರ್ತಾರೆ. ಅದಂತೂ ನಿಜ. ಕಳ್ಸಿ ಸರಿ ಬಂದಾಗ ಬೆಳಗಿನ ಜಾವ 4:30ಗೆ ಬಂದಿದ್ದೆ ಒಬ್ಬಳೇ, ಬಟ್ ಇಷ್ಟು ಭಯ ಇಲ್ಲದೇ ಮನೆ ತಲುಪಿದ್ದೆ. ಇವಾಗಲೂ ಕೂಡ ಆರಾಮಾಗಿ ಬಂದು ಮನೆ ತಲುಪಿದೆ. ಮನೆಗೆ ಬಂದೆ. ಮನೆಗೆ ಬರ್ತಾ ಇದ್ದಂಗೆ ಶಾಕು ನಮ್ಮ ಮನೆಗಳಲ್ಲಿ. ನನಗೆ ನಿನ್ನೆ 2 ದಿವಸದಿಂದ ಏನು ಕೆಲಸ ಮಾಡಿಲ್ವಲ್ಲ, ಬರ್ತಾ ಇದ್ದಂಗೆ ಕೆಲಸಗಳು ಕೂಡ ಅಂಟು. ಇಲ್ಲಿ ಅನ್ನ ಮಾಡೋಳೆ, ಫುಲ್ ಸೀದೋಗಿರೋ ಸ್ಮೆಲ್ ಬರ್ತೈತೆ. ಇನ್ನು ಈಗ ಮಾಡಿರೋ ಅನ್ನ ತಳ ಹಿಡ್ದೈತೆ, ಅದಕ್ಕೆ ಬೇರೆ ರೈಸ್ಗೆ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಪಲಾವ್ ಮಾಡಿಟ್ಟು ಹೋಗಿರೋದು ಗಮ್ ಅಂತ ವಾಸನೆ ಹೊಡಿತೈತೆ. ಮೊನ್ನೆ ಎಲ್ಲ ಪಲಾವ್ ವಾಸನೆ ಹೊಡಿತಾ ಇದ್ರೆ ಇವತ್ತೆಲ್ಲ ಅದು ಏನು ವಾಸನೆ ಅಂತ ಕಂಡುಹಿಡಿಯೋಕ್ಕಾಗದಿರೋ ಹತ್ರ ವಾಸನೆ. ಇನ್ನು ಕಲ್ಲಂಗಡಿ ಹಣ್ಣ ಕಟ್ ಮಾಡಿಟ್ಟಿದ್ದೆ, ಅದಿಲ್ಲಿ ಅದು ಸರಿಯಾಗಿ ಸ್ಮೆಲ್ ಬರ್ತೈತೆ. ಬರ್ತಾ ಇದ್ದಂಗೆನೇ ಕೆಟ್ಟ ವಾಸನೆ, ಮನೆ ತಡಿಯೋಕ್ಕಾಯ್ತಾ ಇಲ್ಲ. ಒಂದು ದಿನ ಇಲ್ಲದೆ ಇರೋದಕ್ಕೆ ಈ ರೇಂಜ್ಗೆ ಗೊಜ್ಜೆ ಇಳಿಸ್ತಾರೆ ಮನೇನ. ಇನ್ನೇನಾದರೂ ತಿಂಗ್ಳಾನ್ಗಟ್ಲೆ ಬಿಟ್ಟು ಹೋಗ್ಬಿಟ್ರೆ ಇವ್ರುಗಳನ್ನ ಮನೆ ಮಾಡಿರಲ್ಲ, ಇದನ್ನ ತಿಪ್ಪೆ ಗುಂಡಿ ಮಾಡಿಟ್ಬಿಡ್ತಾರೆ ಅಲ್ವೇನ್ರಿ? ಬಂದು ಬೈತಾ ಇದ್ದೀನಿ, ನಂಗೆ ನೋಡ್ಬಿಟ್ಟು ಕೋಪ ತಡಿಯೋಕ್ಕಾಗ್ದೇನೆ ಬೈತಾ ಇದ್ರೆ ಸೈಲೆಂಟ್ ಆಗಿತ್ತು ಯಾಕೆ ಬರಕ್ಕೆ ಹೋದೆ ಅಂತ ಕೇಳ್ತಾರೆ ಇವರು. ಇಲ್ಲಿ ಮಲ್ಕೊಂಡು ಇವರಿಬ್ರು ನಿದ್ದೆ ಹೊಡಿತಾವ್ರೆ. ಇನ್ನು ಆ ಮೇಡಮ್ ಅವರು ಇವಾಗ ತಲೆ ಬಚ್ಕೊಂಡು ರೆಡಿ ಆಯ್ತವ್ರೆ. ಯಾಕಾದ್ರೂ ಬರ್ತೀನೋ ಮತ್ತಲ್ಲೇ ಇದ್ಬಿಟ್ಟಿದ್ರೆ ಆಗೋದು. ಆ ಮಠದಲ್ಲಿ ಸೇವೆ ಮಾಡ್ಕೊಂಡು ಇದ್ಬಿಟ್ಟು ಊಟ ಕೊಡ್ತಾರೆ ತಿನ್ಕೊಂಡು ಇದ್ಬಿಟ್ರೆ ಆಯ್ತದೆ. ಇವ್ರುಗಳು ಬಂದು ಕೆಲಸ ಮಾಡೋದು.
ಇರುವೆ ಇರುವೆ.
ಇಲ್ಲಿ ಇರುವೆ ಇರುವೆ ಒಂದು ಪಾತ್ರೆ ಜೋಡಿಸಿಲ್ಲ ಇದರಲ್ಲಿರೋದು. ಈಗ ಜೋಡಿಸ್ಬಿಟ್ಟೆ ಹೋಗ್ಬೇಕು ನಂಗೇನು ಜೋಡ್ಸ?
ಪ್ರಾಜೆಕ್ಟ್ ಬರೀತಿದೆ, ಪ್ರಾಜೆಕ್ಟ್.
ಅಯ್ಯೋ, ನೀನು TV phone ನೋಡಿಲ್ಲ ಹಂಗಾರೆ ಒಂದು ಸೆಕೆಂಡ್ಗೂ ಹೇಳು. ಆ ಅರ್ಧ ದಿನ ಅರ್ಧ ದಿನ ಫೋನು ಟಿವಿಲೇ ಇರ್ತೀಯ, ಅದಂತೂ ಪಕ್ಕ ಫಿಕ್ಸು.
ಟಿವಿ ನೋಡಿಲ್ಲ ಬಿಡು. ಟಿವಿ ನೋಡಿಲ್ಲ ಅಷ್ಟೊಂದು.
ಹ್ಞೂ
ಫೋನ್ ನೋಡಿದೆ. ಅಪ್ಪ ಮ್ಯಾಚ್ ಹಾಕೊಂಡು ಮಧ್ಯಾಹ್ನದಿಂದನೇ.
ಹ್ಞೂ ನೋಡು ಏನೋ
ಮಧ್ಯಾಹ್ನದಿಂದನೂ ಅಪ್ಪ ಮ್ಯಾಚ್ ಹಾಕೊಂಡು ಕೂತ್ಕೊಂಡಿದ್ದೆ.
ಮ್ಯಾಚ್ ಹಾಕೊಂಡು ಕೂತಿತ್ತಪ್ಪ.
ಅದಾದ್ಮೇಲೆ ಸಂಜೆ ಇದಾಯ್ತಾ, ನಾನು ಹಾಗೆ ನೋಡ್ಕೊಂಡು ಕೂತ್ಕೊಂಡೆ.
ಹ್ಞೂ
ಏನೋ ಕತ್ತರಿಸಾಕ್ತಾರೆ
ಹ್ಞೂ ಕತ್ತರಿಸುತ್ತೆ ಅದು. ಬೈಲಿ ಸೈಡ್ಸು ಕಿವಿ ಎಲ್ಲ ಚುಚ್ಚವಳೆ, ಅದು ಪೂರ್ತಿ ವಾಸಿಯಾಗಿತ್ತು, ಬಟ್ ಮತ್ತೆ ಊದ್ಕೊಂಡೈತಿ ಯಾಕೋ ಗೊತ್ತಿಲ್ಲ. ಅದಕ್ಕೋಸ್ಕರ ಅವಳು ಅದನ್ನು ಯೋಚನೆ ಮಾಡ್ತಾವಳೆ. ಇನ್ನು ಇವಾಗ ಪೂಜೆ ಇವಾಗೇನು ಮಾಡೋಕ್ಕೋಗಲ್ಲ, ಸಂಜೆನೇ ಪೂಜೆ ಮಾಡ್ತೀನಿ ಸೋಮವಾರ ಇವತ್ತು. ಬಟ್ ಆದರೆ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಆ ತಳ ಹಿಡ್ದಿರೋ ವಾಸನೆ ತಗೊಳಕ್ಕಾಯ್ತಾ ಇಲ್ಲ, ಈ ಪಲಾವ್ ಕೆಟ್ಟ ವಾಸನೆ ತಗೊಳಕ್ಕಾಯ್ತಾ ಇಲ್ಲ. ಅಯ್ಯೋ ಸಾಕಾಗ್ಬಿಟ್ಟೈತೆ ನಮಗಂತೂ. ನೀನು ಇವಾಗ ರೈಸ್ ಮಾಡಿಬಿಟ್ಟು ಅವಳಿಗೆ ಚಿತ್ರಾನ್ನ ಹುಳಿ ಮಾಡಿಟ್ಟು ಹೋಗಿದ್ದೆ. ಇನ್ನು ಸೋಮವಾರ ಬರೋದು ಬೆಳಗ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟೆನೆ. ಇದೇನೇನವ ಮಾಡಿದ್ದೀರಿ? ಕಲ್ಲಂಗಡಿ ಹಣ್ಣು ಏನಿದು ಕ್ಯೂಚ್ಬಿಟ್ಟೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದೆಯಲ್ಲ? ಇಲ್ಲ, ನೀನೇ ಇಟ್ಟಿರೋದಾ? ಕ್ಯೂಚಿಲ್ಲ, ಕಲ್ಲಂಗಡಿ ಹಣ್ಣೇ ತುಂಬಿಸಿಟ್ಟಿರೋದು. ಇಲ್ಲಿ ಚಿತ್ರಾನ್ನ ಹುಳಿ ಮಾಡಿಬಿಟ್ಟು ತುಂಬಿಸಿಟ್ಟು ಹೋಗಿದ್ದೆ. ಇನ್ನು ಬಂದಾಗ ಒಂದೇ ಸಮನೆ ಅಡುಗೆ ಮಾಡೋದಕ್ಕಾಗಲ್ಲ, ಕೆಲಸ ಮಾಡೋದಕ್ಕಾಗಲ್ಲ ಅಂತ ಇನ್ನು ಇವಾಗ ಅದನ್ನೇ ಹಾಕೊಡೋ ಅಂಥದ್ದು ಹಾಕೊಟ್ಟು ಕಳಿಸ್ತೀನಿ ಇವಳನ್ನ ಫಸ್ಟು.
ಸ್ನ್ಯಾಕ್ಸ್ ಇಟ್ಟರೆ ಅಂತ ಹೋಗಿ
ಹಾಂ
ಕಲ್ಲಂಗಡಿ ಸ್ನ್ಯಾಕ್ಸ್ ಗಾಜಿನ ಬಾಕ್ಸ್
ಮೊದಲು ಬಿಸಾಕ್ ನೀನೆ, ನನ್ನ ಕೈಲಿ ನೋಡೋಕೆ ಆಯ್ತಾ ಇಲ್ಲ ಯಾವುದನ್ನು.
ಕರ್ಕೊಂಡು ಹೋಗು.
ಸಂತು ಊರಿಗೆ ಹೋಯ್ತವ್ರೆ, ನಮ್ಮ ಕನುಷಿ ಕರ್ಕೊಂಡೋಗು ಅಂತ ಹಿಂದೆ ಬೀಳ್ತಾವಳೆ.
ಕರ್ಕೊಂಡು ಹೋಗು.
ಅಯ್ಯೋ ಹೋಗ್ರಿ, ನಿಮ್ನ ಯಾರನ್ನೂ ಹೆಣ್ಣು ನೋಡಕ್ಕೆ ಕಳಿಸ್ತಾ ಇಲ್ಲ.
ಏನ್ ಮದ್ವೆ ಮದ್ವೆ ಮಾಡಕ್ಕೆಲ್ಲ ಕಳ್ಸಕ್ಕಂತ 15 ವರ್ಷ ಆಯ್ತಾ ಅವೆಲ್ಲ ಕೆಲಸ ಮುಗಿದು.
ಯಾವ ಎಲ್ಲ ಕೆಲಸ ಮುಗ್ದು?
ಕರ್ಕೊಂಡು ಹೋಗು ಅಪ್ಪ.
ಮದ್ವೆ ಆಗೋ ಕೆಲಸ ಎಲ್ಲ ಬಿಟ್ಟು.
ಅದೇ ನಿಮ್ಮ ಅಪ್ಪ ಅವಳೆ ಹೆಣ್ಣು ನೋಡಕ್ ಹೋದಂಗಲ್ ಮಾಡ್ತಾ ಇರೋದು ಸನ.
ಕರ್ಕೊಂಡು ಹೋಗು.
ಏಯ್ ಸುಮ್ಮನೆ ಇರೋ, ಎಕ್ಸಾಮ್ ಇಟ್ಕೊಂಡು ಓದೋದು ಬಿಟ್ಬಿಟ್ಟು ಎಂತ ಕರ್ಕೊಂಡು ಹೋಯ್ತಾರೆ. ಯಾರಿದು ರಂಗೋಲಿ ಗೀಚಾಕಿರೋದು? ಮತ್ತಿನ್ಯಾರು?
ಬರ್ತೀನಿ.
ಕನುಷಿ ಅಲ್ಲ. ಓ ವಚನ ಮೇಡಮ್ ಅವರೇ.
Tomorrow I have holiday. That tomorrow also I have holiday.
ನಾನು ಹೋದೆ ಅಂದ್ಬಿಟ್ಟು ಹೋಯ್ತಾ ಇರೋದಲ್ವ ಸಂತ ಊರಿಗೆ.
Wednesday holiday.
ಉರಿ ಉರಿ ಉರಿ.
Wednesday holiday ತಾನೆ?
ಈ ಮೇಡಮ್ ಅವರು ಸ್ಕೇಟಿಂಗ್ದು ಶೂ ಹಾಕೊ ಒಂದು ಓಡಾಡ್ತಾವ್ರೆ. ಹುಷಾರ್ ಕಣೆ, ಮೆಟ್ಲಿಂದ ಹಂಗೆ ಜಾರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಗ್ರೌಂಡ್ ಲಿಫ್ಟಲ್ಲಿ ಓಡಾಡ್ತೀಯಾ, ಹುಷಾರು.
ಸುಮ್ಮನೆ ಗೊತ್ತು.
ಆಮೇಲೆ ಲಿಫ್ಟ್ ಕಡೆಗೆ ಹೋಗೋದ್ರ ಬದಲಾಗಿ ಮೆಟ್ಲು ಕಡೆಗೆ ಹೋಗ್ಬಿಟ್ಟಿಯಾ. ನಡಿಯೇ ಸನ್.
ಹಾ.
ಕ್ರೋಶೆಟ್ ಮಾಡೋದು ಕಲಿಬೇಕಂತೆ ನಮ್ಮ ಸಾನ್. ಏನು ಬಾರಿ.
ಫೋನ್ ನೋಡಿ ನೋಡಿ ಸಾಕಾಯ್ತು ನನಗೆ.
ಅಮ್ಮ, ನೈಟ್ ಆಡ್ಬೋದು ನಾನು ಚೆನ್ನಾಗಿ.
ಸೊ ಸ್ವಲ್ಪ ಹಾಬೀಸ್ ಕಲ್ಟಿವೇಟ್ ಮಾಡೋಣ ಅಂತ ಇದೀನಿ.
ಪ್ಲೀಸ್ ರೋಬ್ಲಾಕ್ಸ್.
ಹೋಗಿ ಮೊದಲು ಹೋಗಿ ಚೇಂಜ್ ಮಾಡೋಗು, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿ ಆಡಕ್ಕೆ ಹೋಗೋದಿದ್ರೆ.
ಆಯ್ತು, ರೋಬ್ಲಾಕ್ಸ್ ಆಡು.
ನಾನು ಅದ್ರಲ್ಲಿ ಮಾತ್ರ ಹಂಗಿದ್ರು ಕಳ್ಸಲ್ಲ, you don't worry.
ಬಿಚ್ಚಿ
ಯಾಕಂದ್ರೆ ನೀನೇ ಕೊಡ್ಬಾ.
ಟ್ರೈ ಟ್ರೈ ಟ್ರೈ.
ಸಾನು, ನಾನು ಕನುಷಿ ಬಂದಾಗ ನೋಡಿದ್ದೀನಿ, ಗೀಜಿ ಇರಲಿಲ್ಲ, ನೀನೇ ಗೀಜಿ ಇರೋದೀಗ.
ಇಲ್ಲ ಇಲ್ಲ, ನಾನು ಬಂದಾಗಲೇ ಗೀಜ ಹೋಯ್ತು ಅದ್ರಿಗೆ. ನಾನು ಬಂದಾಗ ನಿಜ ಗೀಜ ಹೋಯ್ತು. ಇವ್ರು ಹೋಗ್ಬೇಕಾದ್ರೆ ಎಲ್ಲ ಗೀಜಾಕಿರೋದು ಅಂಗಡಿಗೆ ಹೋಗ್ಬೇಕಾದ್ರೆ.
ಇಲ್ಲ, ಇವಳು
ಯಾವ ಅಂಗಡಿಗೆ ಹೋಗ್ಬೇಕಾದ್ರೆ?
ಹೋಗ್ಲಿವಾ ಮುಸ ತರಕ್ಕೆ?
ಸಂತುಗೆ ಊರಲ್ಲಿ ಏನೂ ಕೆಲಸ ಇರಲಿಲ್ಲ, ಹಂಗಿದ್ರು ಊರಿಗೆ ಹೋಗಿದ್ದಾರೆ. ಅಂದರೆ ಇಲ್ಲೇನೂ ಕೆಲಸ ಇಲ್ವಂತೆ, ಇನ್ನೇನು ಕೆಲಸ ಇಲ್ಲ, ಊರಿಗಾದ್ರೂ ಹೋಗ್ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಅಂದರೆ ಹೊರಗೋಗಿ ಎಲ್ಲಿ ಹೋಗೋದಕ್ಕೂ ನಾನು ಇವಾಗ ಹೋಗಿ ಬಂದಿದ್ದೀನಿ, ನನಗೆ ಹೋಗೋ ಶಕ್ತಿ ಇಲ್ಲ. ಇನ್ನು ಕನುಷಿಗೂ ಎಕ್ಸಾಮ್ ಇದೆ, ಎಲ್ಲೂ ಕರ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸಂತು ಊರಿಗೆ ಹೋಗಿ ಬರ್ತೀನಿ ಅಂತೇಳಿ ಊರಿಗೆ ಹೊರಟರು. ಇನ್ನು ನಾನು ಸ್ನಾನ ಮಾಡಿ ದೀಪ ಹಚ್ಬೇಕು, ಸ್ನಾನನೂ ಮಾಡಿಲ್ಲ ಏನಿಲ್ಲ. ಬಂದೋಳು ಚೆನ್ನಾಗಿ ಕನುಷಿನ ಕಳಿಸಿ ನಿದ್ರೆ ಮಾಡಿದ್ದೇನೆ, ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ರೆ ಬಂತು. ಇವಾಗ ಸ್ವಲ್ಪ ಮಧ್ಯಾಹ್ನ ಎದ್ದು ಟೊಮೆಟೊ ತಿಳಿ ಸಾಂಬಾರು ಮಾಡಿದೆ, ಅದನ್ನು ತಿಂದು ಹೋದರು ಸಂತು. ನಮಗೆ ಮಧ್ಯಾಹ್ನ ನೈಟಿಗೂ ಅದೇ ಆಗುತ್ತೆ, ಸಾಕಾಗುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ರು, ಅವ್ರು ಬಂದು ಕ್ಲೀನ್ ಮಾಡಿ ಹೋದರು. ನಾನು ಮಲಗ್ಬಿಟ್ಟೆ, ಅವ್ರು ಬರೋಕ್ಕೂ ಮುಂಚೆನೇ ಮಲ್ಕೊಂಡ್ಬಿಟ್ಟೆ. ಹಾಗೆ ಫೋನ್ ಮಾಡಿತ್ತು ಅಕ್ಕ, ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಮಲಗ್ಬಿಟ್ಟೆ. ಇನ್ನು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ, ನಾನು ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ಬೇಕು. ಇನ್ನು ಮಂತ್ರಾಲಯದಿಂದ ಪುಟ್ಟು ರಾಘವೇಂದ್ರ ಸ್ವಾಮಿನ ತಂದಿದ್ದೆ. ಫೋಟೋ ತರೋಣ ದೊಡ್ಡದು ಅನ್ನೋ ಆಸೆ ಇತ್ತು. ಅವರೆಲ್ಲ ರಶ್ ಐತೆ ಕಣೆ ಟ್ರೈನು, ಆಗಲ್ಲ, ಸುಮ್ಮನೆ ಒಡೆದೋಗ್ಬಿಡುತ್ತೆ, ಏನೋ ಒಡೆದೋದ್ರೆ ತೊಗೊಂಡೋಗಿ ಮಾಡ್ಕೊಳ್ಳೋಂಗೂ ಇಲ್ಲ, ಬೇಡ ಅಂತ ಹೇಳಿದ್ರು. ಸರಿ ಆಯಿತು, ಆದರೆ ಯಾವಾಗಾದ್ರೂ ಕಾರಲ್ಲಿ ಹೋದಾಗ ತರೋಣ, ಇಲ್ಲಾಂದರೆ ಇಲ್ಲೇ ಮಾಡೋದಕ್ಕೆ ಕೇಳಿದ್ರಾಯ್ತು, ನೋಡೋಣ, ಇಲ್ಲೇ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಪುಟ್ಟು ರಾಘವೇಂದ್ರ ಸ್ವಾಮಿನ ತಗೊಂಡಿದ್ದೀನಿ. ಇಲ್ಲಿದೆ ಇಲ್ಲಿದೆ.
ಇಲ್ಲಿ ತಂದೋಳು ಹಾಗೇನೆ ಇಲ್ಲೇ ಇಟ್ಬಿಟ್ಟು ಬಿಟ್ಟಿದ್ದೀನಿ.
ಇದು ನಿಜ ತಾಮ್ರದ.
ಹಿತ್ತಾಳೆದು. ಇನ್ನು ಅದನ್ನು ತೊಳೆದು ಪೂಜೆಗೆ ಇಡ್ತೀನಿ. ಬಟ್ ರಂಗೋಲಿ ಏನ ಹಾಕ್ಬಿಟ್ಟು ಹೋಗಿದ್ದೆ ಅಲ್ವಾ, ಸಾಕು ಅದರಲ್ಲೇ ಪೂಜೆ ಮಾಡೋಣ ಅಂದ್ಕೊಂಡೆ. ಅಂದರೆ ಹೆಜ್ಜೆ ನಮಸ್ಕಾರ ಮಾಡಿರೋದು, ಕಾಲ್ಗಳೆಲ್ಲ ಪೇಯ್ನ್ ಬಂದ್ಬಿಟ್ಟಿದೆ, ಕೂತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ ನಿಂತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ.
ನನಗೇನು ಅನ್ಸೋದು ಬೇಕಾಗಿಲ್ಲ.
ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡ್ರೆ ಯಾರೋ ಗೀಜಿಕ್ಕವ್ರೆ ನೋಡೋಣ, ಆದರೆ ಹಾಕಕ್ಕಂತೂ ಶಕ್ತಿ ಇಲ್ಲ ಇವಾಗ.
ಯಪ್ಪ ಯಪ್ಪ ಯಪ್ಪ, ಇಷ್ಟೊಂದಿಲ್ಲ.
ಹ್ಞೂ, ಅದು ಅವಾಗವಾಗ ಮಾಡ್ತಾ ಓವರ್ ಆ್ಯಕ್ಟಿಂಗ್ ಮಾಕ ಗೊತ್ತಾಯ್ತು ನಿನಗೆ.
ಆಕ್ಟಿಂಗ್, ಓವರ್ ಆಕ್ಟಿಂಗ್. ಏನ್ ಹೆಜ್ಜೆ ನಮಸ್ಕಾರ ಅಂದ್ರೆ?
ಒಂದು ಬಸ್ಗೆ ಹೊಡೆದಂಗೆ ಇರುತ್ತೆ.
ಹೆಜ್ಜೆ ನಮಸ್ಕಾರ ಏನ್ ಮಾಡ್ತಾರೆ ಹೆಜ್ಜೆ ನಮಸ್ಕಾರ? First of all
ಎದೊಳೋದು, ಕೂತ್ಕೊಳ್ಳೋದು, ಬಗ್ಗಿ ಮಿನಿಮಮ್ ಒಂದು 50 ಆಗವೆ.
ಲೆಗ್ ವರ್ಕೌಟ್ ಅಂತ ರೆಡಿ.
ಏನು ಅದೇ ಈ ಬಸ್ಕಿ ಗಿಸ್ಕಿ ಹೊಡೆದ ಅಭ್ಯಾಸ ಇದ್ದಿದ್ರೆ ತೊಂದರೆ ಇರ್ತಾ ಇರಲಿಲ್ಲ. ಬಟ್ ಅಪರೂಪಕ್ಕೆ ಮಾಡೋಕೆ ಹೋಗಿ ಕಾಲು ನೋವು ಬಂದಿವೆ. ಸೊ ಹಾಗಾಗಿ ಇವತ್ತು ರಂಗೋಲಿ ಸ್ವಲ್ಪ ಕಷ್ಟ. ಆದರೆ ಆ ಬಾರ್ಡ್ರ್ ಬಿಟ್ಬಿಟ್ಟು ರಂಗೋಲಿ ತೆಗೆದ್ಬಿಡ್ತೀನಿ. ರಂಗೋಲಿ ತೆಗೆದ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತೀನಿ. ಇವತ್ತು ನನ್ನ ಕೈಲಿ ಆಗಲ್ಲ. ಇನ್ನು ಹೇಗಿದ್ರು ಶಿವರಾತ್ರಿ ಹಬ್ಬಕ್ಕೆ ರಂಗೋಲಿ ಹಾಕಬೇಕಲ್ವ, ಸ್ವಲ್ಪ ನೀನೇನು ನಾಳೆ ಎಲ್ಲ ನಾಡಿದ್ದು ದೊಡ್ಡದಾಗಿ ರಂಗೋಲಿ ಹಾಕೊಂಡ್ರಾಯ್ತು, ಇವತ್ತು ಹಾಕೋಕೆ ಹೋಗಲ್ಲ. ಇನ್ನು ಇವಾಗ ಎಲ್ಲದನ್ನು ಕ್ಲೀನಾಗಿದೆ. ಅಲ್ಲಿ ಇಲ್ಲಿ ತಂದು ನಮ್ಮ ಕನುಷಿ ಸ್ವಲ್ಪ ಇಲ್ಲಿ ನಮ್ಮ ಕನುಷಿ ಅಲ್ಲ, ಇದು ನಮ್ಮ ಸಾನು ತಿಂದಿರೋದು ಒಂದಷ್ಟು ಅಲ್ಲ, ಇದು ಕನುಷಿ ಒಪ್ಕೊಂತೀನಿ, ಇದು ನನಗೆ ಗೊತ್ತು.
ನಾನು ತಿಂದಿರೋದು ಇದು ನಾನು ಎತ್ತಿಕ್ಕಿದ್ದೀನಿ, don't worry.
ಅವು ಕ್ರೋಶೆಟ್ ಮಾಡ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಬಂದು ಇಲ್ಲಿಟ್ಟವಳೆ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ನಾನು ಸಹ ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ತೀನಿ. ಏನು ಸಂತು ಬರೋದು ನಾಳೆ ಸಂಜೆನೇ ಬರೋದು ಅವರು. ಇನ್ನು ನಾಳೆ ಸಂಜೆವರೆಗೂ ನೋಡೋಣ ಏನೇನಾಗುತ್ತೆ, ಅದು ಮಾಡ್ಕೊಂಡು ತಿಂತೀವಿ. ಇನ್ನು ನಾನು ವೀಡಿಯೋನೂ ಕೂಡ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮಾತಲ್ಲೂ ತೊದಲು ಬರ್ತೈತೆ, ಯಾಕೋ ಗೊತ್ತಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. <clears throat> ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.